Welcome to Mobile Tech in Kannada. Subscribe to this channel.
Mobile Tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Hello friends everyone, mobile tech in ಕನ್ನಡದ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಗೆಳೆಯ ಸುಹಿಲ್. ಇವತ್ತು ಜಿಶೋದ ಪಾರ್ಟ್ 9 ಕ್ಲಾಸ್, ಪಾರ್ಟ್ 9 ಆದರೂ ತಿಳ್ಕೊಳ್ಳಿ, ಪಾರ್ಟ್ 9 ಅಂತನಾದರೂ ತಿಳ್ಕೊಳ್ಳಿ.
Air. Video selected.
ಅದಕ್ಕೆ ಜಿಶೋ ಕ್ಲಾಸ್ 9 ಅಂತಲೂ ಹೇಳ್ತಾರೆ, ಪಾರ್ಟ್ 9 ಅಂತಲೂ ಹೇಳ್ತಾರೆ.
Home. One UI home.
ಹೆಂಗೆ ಬೇಕಾದರೂ ತಿಳ್ಕೊಬೋದು. ಪಾರ್ಟ್ 9ರಲ್ಲಿ ನಾನು ರೀಡಿಂಗ್ ಸೆಟ್ಟಿಂಗಲ್ಲಿರುವಂಥ Label reading setting ಬಗ್ಗೆ ತೋರಿಸ್ಕೊಡೋಕ್ಕೆ ಹೋಗ್ತಾ ಇದ್ದೀನಿ ಇವತ್ತು.
Main menu. Main menu. Screen. Label read. Label. Speak the element type of current focus unchecked specifies if the element type of the item under the focus is announced.
Speak element type ID ಇದು. ಸ್ಪೀಕ್ ಎಲಿಮೆಂಟ್ ID ಅಂದರೆ
Read. Speak the element. Label reading settings.
ಇದು. ಇದನ್ನು check ಮಾಡಿಕೊಂಡ್ರೆ Check ಮಾಡ್ತೀನಿ.
Speak the element type of current focus unchecked. Check.
ನಾನು ಹೋಮ್ ಬಟನ್ ಮೇಲೆ ಟ್ಯಾಪ್ ಮಾಡ್ತೀನಿ. ಈಗ ಬ್ಯಾಕ್ ಮೇಲೆ ಟ್ಯಾಪ್ ಮಾಡ್ತೀನಿ.
Back button.
Back button, Home button ಈ ಥರ ಹೇಳುತ್ತೆ.
Home button.
ಅದನ್ನು ಅನ್ಚೆಕ್ ಮಾಡಿದ್ರೆ
Main screen. Label reading. Speak the element. Unchecked.
ಕೇವಲ
Home. One UI home.
Home ಇಷ್ಟೇ ಹೇಳುತ್ತೆ ಫ್ರೆಂಡ್ಸ್.
Back.
ನಿಮಗೆ ಬೇಕಂದರೆ ಅದನ್ನು ಚೆಕ್ ಮಾಡಿ ಇಟ್ಕೋಬೋದು.
Main screen. Label read read on read speak the element type of current focus. Checked. Unchecked.
ಇದನ್ನು ಅನ್ಚೆಕ್ ಮಾಡಿಟ್ಟಿದ್ದೀನಿ ನಾನು, ನಿಮಗೆ ಬೇಕಾದ್ರೆ ಚೆಕ್ ಮಾಡಿ ಇಟ್ಕೋಬೋದು. ಯೂಟ್ಯೂಬಲ್ಲಿ play button, pause button, play pause ಇದ್ರ ಜೊತೆಗೆ ಬಟನ್ ಬಟನ್ ಅಂತ ಹೇಳ್ಬೇಕಂದ್ರೆ ಇದು ಚೆಕ್ ಮಾಡಿ ಇಟ್ಕೋಬೇಕಾಗುತ್ತೆ. Fast forward button, rewind 10 second ಈ ಥರ ಹೇಳ್ಬೇಕಂದ್ರೆ ನೀವು check ಮಾಡಿ ಇಟ್ಕೋಬೇಕಾಗುತ್ತೆ.
Read web speak the element type of current focus unchecked specify. Read web page control type check controls whether all types of controls are announced on web pages. If the option is off, only the most important control types like links, headings and read unlabeled, read web page control type check control, unchecked, checked.
Friends, ಈ ಆಪ್ಷನ್ ಏನು ಅರ್ಥ ಏನಂದರೆ read web page and control type link ಅಥವಾ ಹೆಡ್ಡಿಂಗ್ಸ್. ನೀವು ಕ್ರೋಮಲ್ಲಿ ಅಥವಾ ಯಾವುದೇ ಒಂದು
Read web page control type check. Read unlabeled controls check controls whether the element ID is read, if it has no label.
ಗೂಗಲಲ್ಲಾಗಲಿ, ಇದು ಲಿಂಕ್ಟನ್ನು ಅಥವಾ ಯಾವುದೋ ಮೀಡಿಯಾ ಹಂಟು ಅಥವಾ ಡೈಲಿ ಮೀಡಿಯಾ ಯಾವುದಾದ್ರೂ ಒಂದು ಪ್ಲೇಸ್ಟೋರಲ್ಲಿ ಅಪ್ಲಿಕೇಶನ್ಗಳನ್ನ ಅಥವಾ ಕ್ರೋಮಲ್ಲಿ ಕೂಡ ಯೂಸ್ ಮಾಡ್ತಿರ್ತೀರ. ಅಲ್ಲಿ ನೀವು ಆ್ಯಡ್ಸ್ಗಳನ್ನ ಏನಾದರೂ ಒಂದು ಓದ್ತಾ ಇರ್ತೀರ. ಆವಾಗ ಎಲ್ಲ ಆಪ್ಷನ್ಗಳು, ಲಿಂಕು ಏನಿರುತ್ತೆ, ಆಪ್ಷನ್ HTTP heading ಏನಿರುತ್ತೆ ಅವೆಲ್ಲ ನಾವಿಗೇಟು ಅವೆಲ್ಲ ತೋರಿಸ್ಬೇಕಂದ್ರೆ ಈ option
Read web page control type check control. Read aloud the input. Read unlabeled control. Read web page unchecked. Checked.
Check ಆಗಿರಬೇಕಾಗುತ್ತೆ. ಈ ಆಪ್ಷನ್ ಚೆಕ್ ಇದ್ದರೆ ಎಲ್ಲ ಆಪ್ಷನ್ಗಳು ತೋರಿಸ್ತಾ ಹೋಗ್ತವೆ. ಇಲ್ಲಾಂದರೆ ಬಡ್ರಿ ಬಟನ್ ಬಟನ್ ಅಂತ ಹೇಳೋದು, ಇಲ್ಲಾಂದರೆ ಜಾಗ ಖಾಲಿ ಆಗಿರೋ ಥರ ತೋರಿಸುತ್ತೆ. ಈ ಟಾಕ್ ಬ್ಯಾಕಲ್ಲಿ ಅನ್ಲೇಬಲ್ ಅಂತ ತೋರಿಸುತ್ತೆ, ಇಲ್ಲಾಂದರೆ ಜಾಗ ಖಾಲಿ ಅನ್ನೋ ಥರ ತೋರಿಸುತ್ತೆ. ನೆಕ್ಸ್ಟ್ ಹೋಗ್ತೀನಿ.
Read unlabeled controls check controls whether the Element's ID is read if it has no label.
Read unlabel button, ಇದು ಟಾಕ್ ಬ್ಯಾಕಲ್ಲಿ ತುಂಬಾ ಸರ್ವೇ ಸಾಮಾನ್ಯ. ಯಾಕಂದರೆ ಕೆಲವೊಂದು ಆಪ್ಷನ್ಗಳನ್ನ ಟಾಕ್ ಬ್ಯಾಕ್ ರೆಕಗ್ನೈಸ್ ಮಾಡೋದೇ ಇಲ್ಲ. ಟಾಕ್ ಬ್ಯಾಕಲ್ಲೂ ಇದನ್ನು ಆನ್ ಇಟ್ಕೊಂಡಿರ್ತಾರೆ.
Read unlabeled controls checked controls, whether the element's ID is read if it has no label.
ಇಲ್ಲಿ ಕೂಡ ನೀವು ಆನ್ ಇಟ್ಕೊಂಡ್ರೆ ಸುಮಾರಷ್ಟು ಆಪ್ಷನ್ಗಳನ್ನ Button ಅನ್ನೋ ಬದಲು ಸಾಧ್ಯವಾದಷ್ಟು ರೀಡ್ ಮಾಡುತ್ತೆ. ಮತ್ತು ನಾನು ಹಿಂದಿನ ಟ್ಯುಟೋರಿಯಲಲ್ಲಿ ಹೇಳ್ಕೊಟ್ಟಂಗೆ ಲೇಬಲ್ ಕೂಡ ಆ್ಯಡ್ ಮಾಡಬಹುದು. ಸರಿ ಫ್ರೆಂಡ್ಸ್, ಲೇಬಲ್ ಕೂಡ ಆ್ಯಡ್ ಮಾಡಬಹುದು. ಯಾವ ಆಪ್ಷನ್ ಯಾವುದು ಕರೆಕ್ಟಾಗಿದೆ ಅದು ಟಾಕ್ ಬ್ಯಾಕ್ ರೀಡ್ ಮಾಡ್ತಿಲ್ಲ ಅಂದರೆ ಆ ಆಪ್ಷನ್ ಮೇಲೆ ಫೋಕಸ್ ಇಟ್ಟು ರೀಡ್ ಮಾಡಿಸ್ಬೋದು. ನೆಕ್ಸ್ಟ್ ಹೋಗ್ತೀನಿ.
Read the index when read unlabeled unchecked. Checked.
ಈ ಆಪ್ಷನ್ ಚೆಕ್ ಇಟ್ಕೊಳ್ಳಿ, read unlabel button.
Read the index when the control has no label unchecked controls, whether the index of the control is read when it has neither a label nor ID. Please note that this option works even when the index reading is turned off. Read aloud the input hints for text boxes unchecked. Read aloud the input hints for read the state of the focused item. Label read aloud the input hints for text boxes unchecked.
Friends, ಈ ಆಪ್ಷನ್ನ ಅರ್ಥ ಏನಂದರೆ,
Read aloud the input hints for text boxes unchecked.
ನೀವು ಯೂಟ್ಯೂಬಲ್ಲಿ, ಪ್ಲೇಸ್ಟೋರಲ್ಲಿ ಎಲ್ಲೇ ಆಗಲಿ ಸರ್ಚ್ ಮಾಡ್ತಿರ್ತೀರ. ಸರ್ಚ್ ಮಾಡಿ ಯಾವ್ದಾರು ಒಂದು ಸ್ಪೆಲ್ಲಿಂಗ್ ಟೈಪ್ ಮಾಡ್ತೀರಾ, ಏನೋ ಬಿನೋ ಟೈಪ್ ಮಾಡಿ ಒಂದೊಂದು ಸತಿ ಟೈಪ್ ಮಾಡಿದ ತಕ್ಷಣ ಕೀಬೋರ್ಡ್ ಹೈಡ್ ಆಗಿಬಿಡುತ್ತೆ. ಮತ್ತು ನೀವು ಮೇಲ್ಗಡೆ ಸ್ಕ್ರೀನ್ ಟಚ್ ಮಾಡಿ ಮತ್ತೆ ಲೆಫ್ಟಿಗೆ ಬಂದು ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ಎ ಸರ್ಚ್, ಬಿ ಸರ್ಚ್ ಈ ಥರ ಹೇಳುತ್ತೆ. ಈ ಥರ ಹೇಳಬೇಕಂದ್ರೆ
Read aloud the input hints for text boxes unchecked.
ಇದು ಚೆಕ್ ಆಗಿರಬೇಕಾಗುತ್ತೆ ಫ್ರೆಂಡ್ಸ್. ನಿಮ್ಗೆ ಬೇಕೆಂದರೆ ಚೆಕ್ ಇಟ್ಕೊಳ್ಳಿ.
Read the state of the focused item first unchecked.
Read status focus item,
Read the state of the focused item first unchecked.
read status focus first item ಅಂದರೆ ನೀವು ಯಾವ ಫಸ್ಟ್ ಐಟಮ್ ಫೋಕಸ್ ಮಾಡಿರ್ತೀರಲ್ಲ
Read the state of the focused item first unchecked.
ಆ ಆಪ್ಷನ್ನು. ಈಗ ಉದಾಹರಣೆಗೆ ಎಲ್ಲಾದರೂ ಆಗಲಿ ಫೋಕಸ್ ಮಾಡಿರ್ತೀರ, ಯೂಟ್ಯೂಬಲ್ಲಾಗಲಿ, ಅಕೌಂಟಲ್ಲಾಗಲಿ, ವಾಟ್ಸಪ್ಪಲ್ಲಿ ಯಾವ್ದಾರು ಒಂದು ಫೋಕಸ್ ಮಾಡಿ ಏನೋ ತೆಗಿಯೋಕೆ ಹೋಗಿರ್ತೀರ. ಆ ಆಪ್ಷನ್ನು ಫಸ್ಟ್ ಆಪ್ಷನ್ನು ರೀಡ್ ಮಾಡಬೇಕಂದ್ರೆ ಈ ಆಪ್ಷನ್ ಚೆಕ್ ಆಗಿರಬೇಕಾಗುತ್ತೆ ಫ್ರೆಂಡ್ಸ್. Thank you friends. ಈ ಟ್ಯುಟೋರಿಯಲ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು. ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ. ನೀವು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು. Thank you.
Reading settings.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.